ತಿಳಿದಿಲ್ರಿ ನಾ ನಿಮಗ? ಸಸ ಈ ಮಲಕ್ಕ ಸಸಾಕ ನಾಯಿಗಳು ಬೆನ್ ಹದ್ದು, ನಾಯಿಗಳು ಬೆನ್ ಹದ್ದು ಅದು ಎಲ್ಲಿ ಹೋಗಿ ಕೂಡ್ತದ? ನೀವು ಹೇಳ್ತಾರೆ ನೋಡಿ, ಶಾಣ್ಯಮ್ಮ ಶಾಣ್ಯನ. ಹಾ, ಆ ಎಂಟೊಂಬತ್ತು ನಾಯಿಗಳು ಬೆನ್ ಹತ್ಯಾವ. ಎಂಟೊಂಬತ್ತು ನಾಯಿಗಳು ಬೆನ್ ಹತ್ರ ಮೊಲ ಎಲ್ಲಿ ಹೋಗಿ ಕೂಡ್ತದ? ನಮ್ಮ ಮನ್ಯಾಗ ಬಂದು ಕೊಡ್ತದ. ಒಳಗೆ ಕೂಡ್ತದಿಲ್ಲ ಅದು. ಯಾವ್ದೋ ಒಂದು ಪದಿ ಅಥವಾ ಯಾವ್ದೋ ಒಂದು ಬಿಲ ಅದ್ರಾಗ ಕೂಡ್ತದಿಲ್ಲ. ಯಾಕೆ ಕೂಡ್ತದ? ಬಚಾವಾಗ್ಲ, ಬದುಕ್ಲಾಕ ಕೂಡ್ತದ. ಅದೇ ಪ್ರಕಾರ ನಮ್ಮೊಳಗ ನಾಯಿ, ನಮಗ್ ನಾಯಿ ಬೆನ್ ಹತ್ಯಾವ. ಯಾವ ನಾಯಿ ಬೆನ್ ಹತ್ಯಾವ ಅಂದ್ರ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಕಣ್ಣು, ಕಿವಿ, ಚರ್ಮ, ನಾಲಿಗೆ, ಇವೆಲ್ಲ ನಾಯಿಗಳು. ತಿಳಿದಿಲ್ಲ ನಿಮಗೆ? ನಾಲ್ಗೆ ಒಂದು ಬೇಡ್ತದ, ಕಿವಿ ಒಂದು ಬೇಡ್ತದ, ಚರ್ಮ ಒಂದು ಬೇಡ್ತದ, ಮನಸ್ಸೊಂದು ಬೇಡ್ತದ. ಇವು ಬೇಡಿದ ಕೊಡ್ಕೊತ ಹೋದೇವಂದ್ರ ಈ ಜೀವ ಸಾಯ್ತದ, ಈ ಜೀವ ಸತ್ತೋಯ್ತದ. ಇದು ಬಚಾವ್ ಆಗ್ಬೇಕು ಅಂದ್ರ, ಇಂದ್ರಿಯಗಳಿಂದ ಬಚಾವ್ ಆಗ್ಬೇಕು ಅಂದ್ರ ಬಿಲದ ಹೋಗಿ ಕೂಡ್ಬೇಕು, ಎಲ್ಲೋ ಗುಫಾದ ಹೋಗಿ ಕೂಡ್ಬೇಕು, ಪದೇ ಹೋಗಿ ಕೂಡ್ಬೇಕು. ಆ ಪದೇ ಯಾವುದು ಅಂದ್ರ ಇದೇ ಸತ್ಸಂಗ. ನೆನ್ಪಿಟ್ಕೊಳ್ ಪಕ್ಕ ಇವು. ಹಿಂಗ ಅನ್ಕೋತ ಹೋಗ್ರಿ ಮನೆಗೆ ಮುಗಿಯೋಣ. ಬಚಾವ್ ಆಗ್ಬೇಕು ಅಂದ್ರ ಸತ್ಸಂಗದಾಗ ಕೂಡ್ಬೇಕು, ತಾಪ್ ಕಡಿಮೆ ಆಗ್ಬೇಕು ಅಂದ್ರ ಸತ್ ಬರ್ತಾರೆ.